ಶ್ರೀಗಿರಿಯ ಒಡೆಯ ಮಲ್ಲಿಕಾರ್ಜುನನ ಜೀವನ ದರ್ಶನವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಏನು ಅಂತೇಳಿ, ಏನೆಲ್ಲ ನಡೀತು ಅನ್ನುವುದನ್ನು ಆ ಜೀವನ ದರ್ಶನದಲ್ಲಿ ನಾವೆಲ್ಲರೂ ಕೂಡ ಏನೇನು ನಡೀತು ಅಂತ ತಿಳ್ಕೊಂಡು ನೋಡ್ಕೊಂಡು ಬರತ್ತೀವಿ. ಏನು ನಡೀತ್ರಿ? ಮಲ್ಲಮ್ಮನ ಹಾಂ ನೆನಪೈತೆ ಹಂಗೆ, ಹೌದು ನೆನಪಿರ್ಬೇಕು. ನೆನಪಿಟ್ರೆ ಅಂದ್ರೆ ನಿಜವಾದ ಶ್ರೀ ಶ್ರೀಗಿರಿಯ ಮಲ್ಲಯ್ಯನ ಭಕ್ತರಂತೀನಿ ನಾನು. ನೀವು ಯಾರ ನೆನಪಿಟ್ಟುಕೊಂಡಿರಪ್ಪ ಅಂದ್ರೆ ಶ್ರೀಗಿರಿ ಮಲ್ಲಯ್ಯನ ಬರ ಪರಮ ಭಕ್ತರು ಅಂತೀನಿ. ಅಕಸ್ಮಾತ್ ನೆನಪಿರಲಿಲ್ಲ ಅಂದ್ರೆ ನೀವು ಮನಿ ಭಕ್ತರಂತ. ಹಾಂ, ನೀವೆಲ್ಲರೂ ಕೂಡ ಶ್ರೀಗಿರಿಯ ಮಲ್ಲಯ್ಯ ಮನೆಯಿಂದ ದೂಡಿದ ಬಳಿಕ ಇಲ್ಲದ ಆರೋಪಗಳನ್ನು ಹೊರಿಸ್ತಾರೆ ಮಲ್ಲಮ್ಮನ ಮೇಲೆ. ಜಗತ್ತಿನೊಳಗೆ ಹೋರಿಸೋರು ಯಾರಿಗೂ ಹೋರಿಸೋದು ಬಿಟ್ಟಿಲ್ಲ. ಹೋರಿಸಿದಾಗ ಏನಾಗ್ತದ, ಆರೋಪಗಳನ್ನು ಹೊರಿಸಿದಾಗ ನಿಜವಾದ ಬೆಳಕು ಹೊರಗೆ ಬರ್ತೈತಂತ. ಈಗ ನಿಮ್ಮ ಮನೆ ಒಳಗೆ ಪಾತ್ರೆಗಳನ್ನು ತಿಕ್ಕಿದಾಗ ಹೊಲಸು ಹೆಂಗೆ ಹೋಗ್ತೈತಲ್ಲ, ತಳ ತಳ ಪಳ ಪಳ ಅಂತ ತಿಳ್ಕೊಂಡು ಹೊಳಿತೈತೆ ಹೆಂಗೋ ಹಂಗ ಆ ತಾಯಿಯನ್ನ ಕಷ್ಟಕ್ಕೆ ಒಳಪಡಿಸಿದಾಗ ಮಾತ್ರ ನಿಜವಾದ ಬೆಲೆ ಇವತ್ತು ಗೊತ್ತಾಗ್ತೈತಿ. ನಿಜವಾದ ಬೆಲೆ ಗೊತ್ತಾಕೈತಿ, ಇಲ್ಲಾಂದ್ರೆ ಗೊತ್ತಾಗಂಗಿಲ್ಲ. ಅವ್ರು ಕಷ್ಟ ಕೊಡ್ಲಿಲ್ಲ, ಅವಳನ್ನ ಮಲ್ಲಮ್ಮನ ಹೊರಗೆ ಹಾಕ್ಲಿಲ್ಲ ಅಂತ ತಿಳ್ಕೊಂಡ್ರೆ ಇವತ್ತು ನಾವು ಚರಿತ್ರೆಗಳನ್ನು ಕೇಳ್ತಿರ್ಲಿಲ್ಲ, ಚರಿತ್ರೆ ಆಗ್ತಿರ್ಲಿಲ್ಲ, ಶರಣಿ ಆಗ್ತಿರ್ಲಿಲ್ಲ. ಅವಳ ಮೇಲೆ ಅಪವಾದಗಳನ್ನು ಹೊರಿಸಿದ್ರು. ದನ ಗೋ ಸೇವೆಯನ್ನು ಮಾಡು ಅಂತ ತಿಳ್ಕೊಂಡು ಹೇಳಿದ್ದಕ್ಕಾಗಿ ಆ ತಾಯಿ ಏನಂತ ತಿಳ್ಕೊಂಡು ಗೋ ಸೇವೆ ಒಳಗ ಎಷ್ಟು ಚಂದ ಮಾಡಬೇಕು, ಒಂದಿಷ್ಟು ಹಿಂಗೆ ಲೋಪ ದೋಷಗಳನ್ನು ಇಲ್ಲದಂತೆ ನಾನ್ಯಾಕೆ ಮಾಡಲಿ ಅಂತ ತಿಳ್ಕೊಂಡು ಮನಸ್ಸಿನಾಗ ಮನ್ಕೊಳ್ಳಿಲ್ಲ ಆಕಿ. ನಾನು ಯಾಕೆ ಮಾಡಲಿ, ಅವ್ರು ಮಾಡಿದಂಗೆ ಅವ್ರ ಮನ್ಯಾಗ ಆರಾಮದಾರ, ನಾನು ಯಾಕೆ ಕಷ್ಟಪಡಲಿ ಅಂತ ತಿಳ್ಕೊಂಡು ಅಂದಿದ್ರಂದ್ರೆ ಇವತ್ತು ಈ ರೀತಿ ಒಳಗೆ ಇರಲಿಲ್ಲ. ಶರಣಿ ಅನ್ನುವಂಥ ಪದ ಬರ್ತಿರ್ಲಿಲ್ಲ. ಆ ಶರಣಿ ಅನ್ನುವಂಥ ಪದ ಪಡ್ಕೊಳ್ಬೇಕಾದ್ರೆ ಬಹಳಷ್ಟು ಕಷ್ಟಗಳು ಬರ್ತಾವ. ಹೆಂಗಂತ ತಿಳ್ಕೊಂಡಂದ್ರೆ ನದಿಯ ವಿರುದ್ಧ ಈಜಬೇಕಂತ. ನದಿ ವಿರುದ್ಧ ಈಜಿದಾಗ ಬಹಳಷ್ಟು ಮಂದಿ ಏನಂತ ತಿಳ್ಕೊಂಡು ಯಾರು ಅಪರೂಪ ಈಜಿದವರು, ನದಿ ಒಳಗ ಅಪರೂಪ ಈಜಿದವರು, ಹಂಗ ಸಮಾಜದ ಒಳಗಿರ್ತಕ್ಕಂಥ ದೋಷ ಆರೋಪಗಳನ್ನು ಒತ್ತುಕೊಂಡು ಸಮಾಜದ ವಿರುದ್ಧ ಹೋದಾಗ ಆ ತಾಯಿಯ ಒಂದು ಕಿಮ್ಮತ್ತಾಗಲಿ ನಿಮ್ಮ ಕಿಮ್ಮತ್ತಾಗಲಿ ಗೊತ್ತಾಗತ್ತೆ. ಜಗತ್ತಿಗೆ ಗೊತ್ತಾಗಬೇಕಂದ್ರೆ ಹೆಂಗಿರ್ತೈತಿ, ಸುಮ್ಮನೆ ಗೊತ್ತಾಗಂಗಿಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಹಂಗ ಹೋದ್ರ ಅಂತ ತಿಳ್ಕೊಂಡು ಅಂದ್ರೆ ಗೊತ್ತಾಗಂಗಿಲ್ಲ, ನಡಿ ಅಂತ ತಿಳ್ಕೊಂಡು ಅಂತಾರೆ. ಹಾಗಾಗಿ ಮಲ್ಲಮ್ಮನ ವಿರುದ್ಧ ದೋಷ ಆರೋಪಣೆಗಳನ್ನು ಹೊರಿಸಿ ಮತ್ತ ಚಕ್ಕಂದ ಮಾಡ್ತಾ ಇದ್ದಾನೆ, ಊಟಕ್ಕೆ ಬರ್ತಾನ, ಅವನ ಜೊತೆಗೆ ಯಾವಾಗ್ಲೂ ಚಕ್ಕಂದ ಮಾಡ್ತಿರ್ತಾರ, ಅವ್ರಿಬ್ರನ್ನು ಕಡ್ದು ಬಾ ಅಂತ ತಿಳ್ಕೊಂಡು ಹೇಳಿ ಕಳಿಸಿದ್ರು. ತಾಯಿ ಮತ್ತು ನಗೇಣಿಯವ್ರು ಹೇಳಿ ಕಳಿಸಿದ್ರು. ಹೋದ ಬಳಿಕ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳೇ ಬೇರೆಯಾಗಿತ್ತು. ನೋಡಿದ ಬಳಿಕ ಮನಸ್ಸು ಕರಗಿತ್ತ ಒಂದು ಬರಮರೆಡ್ಡಿ ಅಂತಾನ, ಎಂಥ ನನ್ನ ಹೆಂಡತಿಪ್ಪ, ನಾನು ಎಂಥ ಒಂದು ಹೆಂಡತಿ ಮೇಲೆ ಎಂಥ ಒಂದು ಆರೋಪ ಹೊರಿಸಿದ್ರಲ್ಲ, ನಾನೆಂಥ ಭಾಗ್ಯವಂತ ಪುಣ್ಯವಂತ. ಒಬ್ಬ ಗುಡ್ಡದ ಮಲ್ಲಯ್ಯ ಕಲ್ಲಂತ ತಿಳ್ಕೊಂಡು ಎಲ್ಲರೂ ಇವತ್ತಿನ ಕಾಲದಾಗ ಎಲ್ಲರೂ ಪೂಜೆ ಮಾಡ್ತಾರ, ಅವ್ರು ಯಾರ ಕಣ್ಣಿಗೆ ಕಂಡರೋ ಇಲ್ಲೋ ಗೊತ್ತಿಲ್ಲ, ದೇವರು ಮಲ್ಲಯ್ಯ ಕಂಡನಿಲ್ಲೋ ಗೊತ್ತಿಲ್ಲ, ಆದ್ರೆ ನಿಜವಾಗಿರ್ತಕ್ಕಂಥ ನನ್ನ ಹೆಂಡತಿ ಚರ್ಮ ಚಕ್ಷುವಿಗೆ, ಈ ಚರ್ಮದ ಕಣ್ಣಿಗೆ ಮಲ್ಲಯ್ಯನ ದರ್ಶನವನ್ನ ಕಾಣ್ತಾ ಇದ್ದಾಳ ಅಂತ ತಿಳ್ಕೊಂಡಂದ್ರ ನನ್ನ ಹೆಂಡತಿ ಸಾಮಾನ್ಯ ಅಲ್ಲ, ನಾನು ಕೈ ಹಿಡಿದೀನಿ ಅಂತ ತಿಳ್ಕೊಂಡು ನಾನೇ ಭಾಗ್ಯವಂತ ಅಂತ ತಿಳ್ಕೊಂಡಂದವ, ನಾನೇ ಭಾಗ್ಯವಂತ. ಜಗತ್ತಿನೊಳಗೆ ಎಷ್ಟೆಷ್ಟೋ ಮಂದಿ ಇವತ್ತಿನವರೆಗೂ ಕೂಡ ಸಾವಿರ ಸಾವಿರ ವರ್ಷಗಳ ಪರ್ಯಂತರ ತಪಸ್ಸಿ ಕುಳಿತುಕೊಂಡಾರೆ. ಎಷ್ಟೋ ಮಂದಿ ಗವಿ ಒಳಗೆ ಕೂತಾರ, ಹೊರಗೆ ಬಂದಿಲ್ಲ. ಅವ್ರು ಯಾರಿಗೂ ಕೂಡ ಕಾಣದಿರ್ತಕ್ಕಂಥ ಒಬ್ಬ ಯೋಗಿ, ಶಿವಯೋಗಿ ಆಗಿರ್ತಕ್ಕಂಥವನು ಆ ಮಲ್ಲಿಕಾರ್ಜುನ ಮಲ್ಲ ಯಾರಿಗೂ ದರ್ಶನವನ್ನ ನೀಡಿಲ್ಲ. ಆದ್ರೆ ನನ್ನ ಹೆಂಡತಿಗೆ ದರ್ಶನ ನೀಡ್ಯಾನ ಅಂತ ತಿಳ್ಕೊಂಡ್ರೆ ನಾನು ಬಹಳ ಪುಣ್ಯ ಅಂದ. ನೋಡಿ ಹೆಂಗಿರ್ಬೇಕು. ಎಷ್ಟೆಷ್ಟೋ ಮಂದಿ ಗುಡ್ಡದಾಗ ಕೂತಾರ, ಇನ್ನ ಹಿಮಾಲಯದಾಗ ಕೂತಾರಂತ್ರಿ, ಸಾವಿರ ಸಾವಿರ ವರ್ಷ ಆಗೈತೆ ಅಂತ್ರಿ, ಇನ್ನ ಅಲ್ಲೇ ಅದಾರಂತ, ಅಲ್ಲೇ ಕೂತಾವಂತವ್, ಇನ್ನ ದೇವ್ರ ಕಂಡೇ ಇಲ್ಲ ಅಂತ, ಇನ್ನ ಏನೇನೋ ಅಂತ ತಿಳ್ಕೊಂಡು ಗೊತ್ತೇ ಇಲ್ಲ, ಇನ್ನ ದೇವ್ರ ಕಾಣಕ್ಕಂತ ಹೋಗ್ಯಾವ, ಇನ್ನ ಅಲ್ಲೇ ಕೂತಾರ ನೋಡವ್. ಆ ಹುಡುಕ್ಬೇಕು, ದೇವ್ರನ್ನ ಕಾಣ್ಬೇಕು ಕಾಣ್ಬೇಕಂತ ತಿಳ್ಕೊಂಡು ಅಲ್ಲೇ ಕೂತಾರ. ಆ ಅದಕ್ಕೆ ಯಾರಿಗೆ ಕಾಣಬೇಕಾಗಿತ್ತು ಆಕೆರ ಕಂಡರ, ಕಂಡ ಬಳಿಕ ಏನು ಪಡ್ಕೋಬೇಕಾಗಿತ್ತು ಪಡ್ಕೊಂಡ್ರು. ಹೊಳ್ಳಿ ಏನಂತ ತಿಳ್ಕೊಂಡು ಬರಮರಡ್ಡಿ ಮನೆ ಕರ್ಕೊಂಡು ಬಂದ. ಬರೋದ್ರೊಳಗ ಮನ್ಯಾಗ ಹತ್ತಿ ಏನಂತಾಳ, ನೀ ನಮ್ಮ ಮನ್ಯಾಗ ಬರಬೇಡ ಅಂದ, ನೀನು ಬರ್ಲಿಕ್ಕೆ ಹೋಗ್ಬೇಡ. ಯಾಕಂತ ತಿಳ್ಕೊಂಡಂದ್ರ ಇಲ್ಲದ ಇಲ್ಲದ ಅಪವಾದಗಳನ್ನ, ದೋಷ ಆರೋಪಗಳನ್ನ ಹೋರಿಸಿ ಹೋರಿಸಿ ಏನ್ ಮಾಡ್ತಾರ, ಇಲ್ಲ ಸಲ್ಲದ ಮಾತುಗಳನ್ನ ಅನ್ನಕತ್ತಿದ್ರು. ಶರಣರ ಎಲ್ಲರಿಗೆ ಒಂದು ಮಾತಂತಾರ, ಜಗತ್ತಿನೊಳಗೆ ಯಾರನ್ನ ಬಿಟ್ಟಿಲ್ಲ, ಮಲ್ಲಮ್ಮನ ಬಿಟ್ಟಿಲ್ಲ ಅಂದ ಬಳಿಕ ನಮ್ಮ ನಿಮ್ಮಂತನ್ ಬಿಡ್ತಾರಂಜನ? ಆ ನಮ್ಮ ಮಲ್ಲಮ್ಮನಂತವ್ರನ್ನ ಬಿಟ್ಟಿಲ್ಲ. ಚೆನ್ನಾಗಿ ಸೀರೆ ಉಟ್ಕೊಂಡ್ ಬಂದ್ರಪ್ಪ ಅಂತ ತಿಳ್ಕೊಂಡು ಏನಪ್ಪಾ ಅಂತ ತಿಳ್ಕೊಂಡು ಅಂತಾರ, ಅದಕ್ಕೆ ಸೀರೆ ಉಟ್ಕೊಂಡ್ರೆ ಏನಪ್ಪಾ ಅಂತ ತಿಳ್ಕೊಂಡು ಅಂತಾರ. ಜಗತ್ತಿನೊಳಗ ಹೇಗಿದ್ರು ಕೂಡ ಒಂದು ಮಾತಂತಾರ ಎಲ್ಲರೂ ಕೂಡ. ಇವತ್ತು ಜಗತ್ತಿನೊಳಗ ನಾವೆಲ್ಲರೂ ನಿಂದೆಗೊಳಗಾದ ಬರೀ, ಯಾರೂ ಬಿಟ್ಟಿಲ್ಲ ಶರಣ್ರೆ. ಇರೋದು ಹಾಗೆ ಎಲ್ಲರನ್ನೂ ಆಗೋದು, ಹೊಗಳೋದು ತೆಗಳೋದು ಇದ್ದೇ ಇರುತ್ತದ. ಮಲ್ಲಮ್ಮನಂತ ಮಲ್ಲಮ್ಮನು ಕೂಡ ಹೊರಗೆ ಹಾಕ್ತಾರ. ಹೊರಗೆ ಹಾಕಿದ ಬಳಿಕ ಯಾವಾಗ ಮತ್ತ ಹಟ್ಟಿಗೆ ಹೋಗ್ತಾಳ ತಾಯಿ ಶರಣರ, ಹಟ್ಟಿಗೆ ಹೋದ ಬಳಿಕ ಅಲ್ಲೇ ಮಲ್ಲಯ್ಯ ಮಲ್ಲಯ್ಯ ಅಂತ ತಿಳ್ಕೊಂಡು ಹಿಂಗಂತಿರ್ತ ಸದಾವಕಾಲ ಸ್ಮರಣೆ ಮಾಡ್ತಾಳ. ಏನಂತ? ಕುಂತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ, ಎದ್ರು ಮಲ್ಲಯ್ಯ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾವಿರ ಹುಳ ಹುಟ್ಟದ ದೇವಾ.
ಶರಣರ ಅವಿರಿತವಾಗಿ ಯಾರು ಸ್ಮರಣೆಯನ್ನ ಮಾಡ್ತಾರೋ ಅವರ ಸ್ಮರಣೆ ಒಳಗ ಮಲ್ಲಯ್ಯ ಬಂದು ಅವ್ರ ಹೃದಯದೊಳಗೆ ಕೂಡ್ತಾನಂತ. ದೇವರಿಗೆ ಏನ್ ಬೇಕಾಗ್ಯದ ಅಂತ ತಿಳ್ಕೊಂಡಂದ್ರೆ ಶರಣರ, ದೇವರಿಗೆ ನೀವೆಲ್ಲರೂ ಕೂಡ ಏನ್ ಮಾಡ್ತೀರಿ, ಮನೆಯಾಗ ನಳ ಬರ್ತೈತಿ, ನಳದ ಬಿಲ್ ಕಡತ್ತೀರಿ. ಕರೆಂಟ್ ಬಿಲ್ ಹೆಚ್ಚಿಗೆ ಈಗಂತ ಫ್ರೀ ಕೊಟ್ಟಾರೆ, ಅದು ಮಾತು ಕರೆ. ಆದ್ರೆ ಹೆಚ್ಚಿಗೆ ಬಂತಂತ ತಿಳ್ಕೊಂಡ್ರೆ ಕರೆಂಟ್ ಬಿಲ್ ಕಡತ್ತೀರಿ, ಕಡತ್ತೀರಿಲ್ರಿ? ಮನಿ ಬಿಲ್ ಕಡತ್ತೀರಿ, ನಳದ ಬಿಲ್ ಕಡತ್ತೀರಿ, ಕಟ್ಟತ್ತೀರ. ಮಳೆ ಬಿಲ್, ಮನಿ ಬಿಲ್ ಕಟ್ತೀರಿ, ನಳದ ಬಿಲ್ ಕಟ್ತೀರಿ, ವಿದ್ಯುತ್ ಬಿಲ್ ಕಟ್ತೀರಿ, ಪ್ರತಿಯೊಂದು ಕೂಡ ಬಿಲ್ ಕಟ್ತೀರಿ. ಆದ್ರೆ ಪರಮಾತ್ಮ ನೆನಪಿರ್ಲಿ, ಇಷ್ಟು ಸುಂದರವಾಗಿರ್ತಕ್ಕಂಥ ಭೂಮಿಯನ್ನ ಕೊಟ್ಟಾನ, ಗಾಳಿಯನ್ನ ಕೊಟ್ಟಾನ, ನೀರನ್ನ ಕೊಟ್ಟಾನ, ಮತ್ತ ಸೂರ್ಯನನ್ನ ಬೆಳಕನ್ನ ಕೊಟ್ಟಾನ. ಇಷ್ಟೆಲ್ಲ ಕೊಟ್ಟು ಒಂದು ದಿನ ನನಗ ಬಿಲ್ ಕೊಡ್ರಿ ಅಂತ ಕೇಳಲಿಲ್ಲ. ಕೇಳೇನ ನಾವು? ಎಂದರ ನಿಮ್ಮ ಮನ್ಯಾಗಾರ ಬಂದಿದ್ನನ್ರಿ, ಇಷ್ಟೆಲ್ಲ ಬೆಳಕು ಕೊಟ್ಟಿನಿ, ಬಿಲ್ ಇಷ್ಟಾಗೈತ್ ನಿಮ್ಮದು, ಬರೇ ನಿಮ್ಮ ಹಗಲಿ ರಾತ್ರಿ ಪ್ಯಾನ್ ಹುರಿಸಿದಕ್ಕ ನಿಮಗ ಸಾವಿರ ಹದಿನೈದು ನೂರು ರೂಪಾಯಿ ಕಟ್ಬೇಕಾದ್ರೆ ಕಣ್ಣಾಗ ನೀರು ಬರ್ತದ ಹಿಂಗ ಅಂತ ತಿಳ್ಕೊಂಡು ಶರಣರ ನೆನಪಿರ್ಲಿ, ಕೇಲಿ ಒಳಗ ಕರೋನಾ ಟೈಮ್, ಕರೋನಾ ಬಂತಲ್ಲ, ಕರೋನಾ ಟೈಮಿನ್ಯಾಗ ಏನಾಗಿತ್ತು ಅಂತ ತಿಳ್ಕೊಂಡು ಅಂದ್ರೆ ಒಬ್ಬ ಕೋಟ್ಯಾಧೀಶ್ವರ ಹೋಗಿದ್ನಂತ, ತೋರ್ಸ್ಕೊಂಬರಕ್ ಹೋದಂತ. ಹೋಗಿ ಎಂಟು ದಿನ ಇದ್ರಂತ. ಎಂಟು ದಿನದೊಳಗ ವೆಂಟಿಲೇಟರ್ ಹಚ್ಚಿ ಹಚ್ಚಿ ಏನ್ ಮಾಡಿದ್ರು, ಉಳುದ. ಎಷ್ಟೋ ಒಂದು ಅರವತ್ತು ಎಪ್ಪತ್ತು ವರ್ಷದ ಮುದುಕು ಉಳುದ. ಒಳ್ಳೆ ಹೋಗ್ಬೇಕಾದ್ರ ಅವನ ಕೈಯಾಗ ಬಿಲ್ ಕೊಟ್ರಂತ. ಎಷ್ಟು ಕೊಟ್ರು? ಹದಿನೆಂಟು ಲಕ್ಷ ರೂಪಾಯಿ ಬಿಲ್ ಕೊಟ್ರಂತ. ಎಷ್ಟು ದಿನಕ್ಕೆ ಇದು? ಎಷ್ಟು ದಿನಕ್ಕೆ? ಕೇವಲ ಎಂಟು ದಿನಕ್ಕೆ ವೆಂಟಿಲೇಟರ್ ಹಚ್ಚಾರ ಅವಾಗ ಉಳ್ದಾನ. ಒಳ್ಳೆ ಹಿಂಗೆ ಬರೋದ್ರಾಗ ಹದಿನೆಂಟು ಲಕ್ಷ ರೂಪಾಯಿ ಬಿಲ್ ಕೊಟ್ಟು ಬಳಿಕ ಅವ ಅಂದ ಕಣ್ಣು ಕಣ್ಣೀರು ಸುರ್ಸಾಕತ್ತಿದ. ಅವ ಅವ್ರಂದ್ರು ಬಿಲ್ ಕೌಂಟರ್ನಾಗ ಯಾಕ್ರಿ ಉಳಿದಿರಿ, ಎಂತೆಂಥವ್ರು ಉಳಿದಿಲ್ಲ, ಕೋಟಿಗಟ್ಲೆ ಖರ್ಚು ಮಾಡ್ಕೊಂಡವ್ರು ಉಳ್ದಿಲ್ಲ, ನೀವು ಉಳಿದು ಬಂದಿರಿ, ಯಾಕೆ ಅಳತೀರಿ ಅಂತ ತಿಳ್ಕೊಂಡಂದ ಬಳಿಕ ನಾನು ಹದಿನೆಂಟು ಲಕ್ಷ ರೂಪಾಯಿ ಬಿಲ್ ಕಟ್ಟೋದಕ್ಕೆ ಅಳಂಗಿಲ್ಲ, ನನಗ ಕೇವಲ ಈ ಒಂದು ಕೇಲ್ ಆಸ್ಪತ್ರೆ ಒಳಗೆ ಎಂಟಾ ದಿನಕ್ಕೆ ಗಾಳಿ ಕೊಟ್ಟಕ್ಕೆ ನೀವೇನ್ ಮಾಡಿದ್ರಿ, ಹದಿನೆಂಟು ಲಕ್ಷ ರೂಪಾಯಿ ಬಿಲ್ ಕಟ್ಟಿರಿ. ನಾ ಹುಟ್ಟಿದಾಗಿಂದ ಇಲ್ಲಿವರೆಗೆ ಪರಮಾತ್ಮ ನಮಗ ಗಾಳಿ ಕೊಟ್ಟನಲ್ಲ, ಒಂದು ದಿನ ಬಿಲ್ ಕೇಳಿಲ್ಲಲ್ಲ ಅಂತ ತಿಳ್ಕೊಂಡು ಹಳಾಕತ್ತೀನಿ ಅಂದ. ಹುಟ್ಟಿದಾಗಿಂದ ಹಿಡ್ಕೊಂಡು ಇಲ್ಲಿವರೆಗೆ ನನಗೆ ಗಾಳಿ ಕೊಟ್ಟಾನ, ಒಂದು ದಿನ ಬಿಲ್ ಕೇಳಿಲ್ಲ, ಕೇವಲ ಎಂಟು ದಿನ ನೀವು ವೆಂಟಿಲೇಟರ್ ಗಾಳಿ ಹಾಕಿದ ಬಳಿಕ ನನಗೆ ಬಿಲ್ ಕೇಳಕತ್ತೀರಂತ ಕಣ್ಣೀರು ಬರಕತ್ತಿದ ಅಂದವ. ಹೌದಲ್ಲ? ಪರಮಾತ್ಮ ಎಷ್ಟು ದೊಡ್ಡವದಾನಲ್ರಿ, ಬಹಳ ದೊಡ್ಡವದನ್ರಿ. ಅವನ ಸ್ಮರಣೆ ಬಹಳ ದೊಡ್ಡದ. ಅವ್ನು ನೆನೆಸ್ಕೊಂಡ್ಬಿಟ್ರಪ್ಪ ಅಂದ್ರೆ ಕಣ್ಣಾಗ ನೀರು ಬರ್ತೈತಿ. ಏನಪ್ಪ ನಮ್ಗೆ ಏನು ಉಪಕಾರ ಮಾಡ್ಯಾನಲ್ಲ ಅಂತ ತಿಳ್ಕೊಂಡು ಅನಿಸ್ತದ. ನಮ್ಮ ಕಣ್ಣೊಳಗೆ ಬಿಲ್ ಬರಕ ಬಿಲ್ ಬಂದ ಬಳಿಕ ನಾವೆಲ್ಲ ಅಂತೀವಿ ಶರಣರ, ಅವನಿಗೆ ಗಾಳಿ ಬಿಲ್ ಕೇಳಿಲ್ಲ, ಬೆಳಕಿನ ಬಿಲ್ ಕೇಳಿಲ್ಲ, ನೀರಿನ ಬಿಲ್ ಕೇಳಿಲ್ಲ, ಭೂಮಿ ಒಳಗ ನೀವು ಆ ಬಿತ್ತಿ ಬೆಳಿತೀರಿ ಅದ್ರ ಬಿಲ್ ಕೇಳಿಲ್ಲ. ಶರಣರ, ಅವನಿಗೆ ಬೇಕಾಗಿರ್ತಕ್ಕಂಥದ್ದು ಯಾವ ಬಿಲ್ ಅಂತ ತಿಳ್ಕೊಂಡಂದ್ರ ನಾವು ಕೊಡಬೇಕಾಗಿರ್ತಕ್ಕಂಥ ದಿಲ್ ಕೊಡ ಅಂತ ತಿಳ್ಕೊಂಡಂದ. ದಿಲ್ ಅಂದ್ರೆ ಗೊತ್ತಾಕೈತಿ?
ದಿಲ್ ಕೊಡ ಅಂತ ತಿಳ್ಕೊಂಡಂದ, ನಿಮ್ಮ ಹೃದಯವನ್ನ ಕೊಡಿ ಸಾಕು, ನಾನು ಆರಾಮಾಗಿರ್ತೀನಿ ಅಂತ ತಿಳ್ಕೊಂಡಂದ. ಎಂದೂ ಕೂಡ ಏನನ್ಲಿಲ್ಲ, ನಾವು ದಿಲ್ಲ ಕೊಡ್ಲಿಲ್ಲ. ಕೊಟ್ಟಿವನ? ಹ್ಮ್ ಹ್ಮ್ ಅವನಿಗೆ ಹೃದಯವನ್ನು ಎಂದೂ ಕೂಡ ಕೊಡ್ಲಿಲ್ಲ. ಪರಿಶುದ್ಧವಾದ ಹೃದಯ ಇಟ್ಟುಕೊಳ್ಳಕ್ಕಾಗಲಿಲ್ಲ. ಹೊಲಸು ಮಲಸು ಮಾಡ್ಕೊಂಡ್ಬಿಟ್ಟಿವಿ, ಏನೆಲ್ಲ ತುಂಬ್ಕೊಂಡ್ಬಿಟ್ಟೈತಿ ಇದು. ಅಕ್ಕಪಕ್ಕದವ್ರದ್ದು ಒಂದಿಷ್ಟು ಅಂದಿದ್ದು, ಅವ್ರು ಅಂದಿದ್ದು, ಇವ್ರು ಅಂದಿದ್ದು, ಅಕ್ಕ ಅಂದಿದ್ದು, ಚಿಗ ಅಂದಿದ್ದು, ಆತ್ತಿ ಅಂದಿದ್ದು, ಅವರೆಲ್ಲ ಇಟ್ಟುಕೊಂಡದ್ದು ಏನಾಗೈತೆ ಅಂತ ತಿಳ್ಕೊಂಡ್ರೆ ತಿಪ್ಪೆ ಆಗಿಬಿಟ್ಟೈತೆ ಅದು. ಆ ಹಂಗ ಮನಸ್ಸು ಪರಿಶುದ್ಧವಾಗಿತ್ತಂತ ತಿಳ್ಕೊಂಡಂದ್ರ, ಯಾರು ಪರಿಶುದ್ಧವಾಗಿರ್ತಕ್ಕಂಥ ಹೃದಯವಿದೆ, ಮಲ್ಲಯ್ಯ ಏನಂತ ತಿಳ್ಕೊಂಡಂದ್ರ, ಮಲ್ಲಯ್ಯ ಮಲ್ಲಮ್ಮನ ಜೊತೆಗೆ ಮಾತನಾಡಿದ. ಹೌದಲ್ಲ? ಮಲ್ಲಯ್ಯ ಮಲ್ಲಮ್ಮನ ಜೊತೆಗೆ ಮಾತನಾಡಿದ. ಸದಾವಕಲ ಸ್ಮರಣೆ ಒಳಗಿರ್ತಕ್ಕಂಥ ಮಲ್ಲಮ್ಮನವರು ಆ ತಾಯಿ ಜೊತೆಗೆ ಮಾತನಾಡಿದ ಬಳಿಕ ಭರಮರೆಡ್ಡಿ ಅಂತಾನೆ, ಎಂಥವನು ಅಂತ ತಿಳ್ಕೊಂಡ ನಲ್ಲಿಲ್ಲೇನು? ಆ ಆ ರೀತಿ ಒಳಗೆ ದರ್ಶನ ಕೊಡ್ಲಿಲ್ಲೇನು? ನಮಗ ನಿಮಗ ಇಷ್ಟೆಲ್ಲ ನಾವು ಪುರಾಣ ಹೇಳಾಕತ್ತೀವಿ, ನೀವು ಕೇಳಾಕತ್ತೀರಿ, ಸಾಕಷ್ಟು ಪುರಾಣ ಪಾರಾಯಣ ಮಾಡೋರು ಅದಾರ, ಏನೆಲ್ಲ ಅಭಿಷೇಕ ಮಾಡಿಸ್ಕೊಂಡಿರಿ ನೀವು, ಅಭಿಷೇಕ ಮಾಡಿ ಬರ್ತೀರಿ ಹೋಗಿಲ್ಲ. ಆದ್ರೆ ಒಂದು ದಿನ ನಮಗ ಮಲ್ಲಯ್ಯ ದರ್ಶನ ಕೊಡ್ಲಿಲ್ಲ, ಕನಸಿನಾಗರ ಬರ್ಲಿಲ್ಲ ನಮಗ. ಕನಸಿನಾಗರ ಬಂದ ನಂದೇನು ಬಂದಿದ್ ನಾನು ಯಾವಾಗ? ಯವ್ವ ಭಾಳ ಚಲೋ ಪುರಾಣ ಕೇಳಿರಿ, ನಿಮ್ಗೇನು ಬೇಕು ಅಂತ ತಿಳ್ಕೊಂಡು ಒಂದಿನ ದರ್ಶನ ಕೊಟ್ಟನು, ಕೊಡ್ಲೇ ಇಲ್ಲ ಅವ. ಆ ಕೊಡಬೇಕಲ್ಲ, ಆ ಕೊಟ್ಟು ಕೊಡ್ಬೋದು, ಮುಗಿಯೋದ್ರಾಗ ಕೊಡ್ತಾನೆ, ಏನು ಹೇಳಕ್ ಬರಲ್ಲ, ಹೇಳತ್ನ ಅಪ್ಲಿಕೇಶನ್ ಹಾಕ್ತೀನಿ. ನನ್ನ ಭಕ್ತರಿಗೆಲ್ಲರಿಗೆ ಚಲೋ ಪುರಾಣ ಕೇಳ್ಯಾರಪ್ಪ, ಎಲ್ಲ ಎಲ್ಲರಿಗೆ ಅವ್ರಿಗೆಲ್ಲ ದರ್ಶನ ಮಾಡಪ್ಪ ಅಂತ ತಿಳ್ಕೊಂಡಂತೀನಿ. ಕೊನೆಗೆ ಈ ಚರ್ಮದ ಕಣ್ಣಿಲಿಂದ ಆದ್ರೆ ಆಗ್ಲಿಲ್ಲ ಅಂದ್ರೂ ಕೂಡ ಕನಸಿನಾಗರ ಬಂದು ದರ್ಶನ ಕೊಟ್ಟು ಹೋಗಪ್ಪ ಅಂತ ತಿಳ್ಕೊಂಡು ಹೇಳ್ತೀನಿ. ಹಾಂ, ನನಗೆ ಬೇಡ ಆದ್ರೆ ನಿಮಗರ ಕೊಡ್ಲಿ ಅವ. ಹಾಂ, ಆ ರೀತಿ ಒಳಗೆ ದಿನನಿತ್ಯ ಮಲ್ಲಯ್ಯನ ಜೊತೆಗೆ ಉಣಸ್ ಮಲ್ಲಯ್ಯಗೆ ಉಣಿಸ್ತಿದ್ಲು, ತಿನ್ನಿಸ್ತಿದ್ಲು, ಆರಾಮದಿಯಾ ಅಂತ ತಿಳ್ಕೊಂಡು ಕೇಳ್ತಿದ್ಲಲ್ಲ. ಇವ್ರು ಏನ್ ಮಾಡಿದ್ರು ಅಂತ ತಿಳ್ಕೊಂಡ್ರೆ ಮನೆಯೊಳಗಿದ್ದವ್ರು ಹೊರ ದೂಡಿದ ಬಳಿಕ ಮನೆಯಾಗ ಮಾವ ಮತ್ತ ಗಂಡ ಅವರೆಲ್ಲರೂ ಬೈಯಾಕತ್ತಿದ್ರು, ಏನು ಏನ್ ಮಾಡತ್ರಿ ಮಲ್ಲಮ್ಮ ಏನ್ ಮಾಡ್ಯಾಳ ಅಂತ ತಿಳ್ಕೊಂಡು ಅನ್ನೋದ್ರೊಳಗಾಗಿ ಅವರೆಲ್ಲರೂ ಕೂಡ ಹೊರಗೆ ಹೋಗಿದ್ರು. ಶರಣರ ಏನು ಘಟನೆ ನಡೀತದ ಮನಿ ಒಳಗ, ಅವರೆಲ್ಲರೂ ಕೂಡ ಹಿಂಗ ಹೊರಗೆ ಹೋಗ್ಯಾರ. ಹೊರಗೆ ಹೋದ ಬಳಿಕ ಒಳಗೆ ಬರುವುದರೊಳಗಾಗಿ ಮನಿ ಒಳಗಿರ್ತಕ್ಕಂಥ ಏನು ಸಂಪತ್ತೆಲ್ಲವೂ ಕೂಡ ನಾಶವಾಗಿ ಹೋಗಿತ್ತು. ನಿಟ್ಟ ನಿಟ್ಟ ಎಲ್ಲ ಜೋಳದ ಚೀಲ, ಕಡ್ಲಿ ಚೀಲ, ಏನು ಚೀಲಗಳೆಲ್ಲ ಇತ್ತವಲ್ಲ, ದವಸ ಧಾನ್ಯಗಳು ಕೂಡ ಎಲ್ಲವೂ ಮಾಯವಾಗಿದ್ದು. ಮನೆ ಒಳಗಿರುವಂತ ಏನ ಬಟ್ಟೆಗಳಿದ್ದು ಬಟ್ಟೆಗಳೆಲ್ಲ ಮಾಯವಾಗಿದ್ದು, ಪಾತ್ರೆಗಳೆಲ್ಲ ಮಾಯವಾಗಿದ್ದು. ಶರಣರ ಅಡಿಗೆ ಮಾಡ ಪಾತ್ರೆ ಸಹಿತ ಮೊದಲು ಮಾಡಿಕೊಂಡು, ಸೂಜಿ ಮೊದಲು ಮಾಡಿಕೊಂಡು ಮನೆಯಾಗ ಏನೇನು ಇರ್ಲಿಲ್ಲ, ಸ್ಮಶಾನವಾಗಿತ್ತು ಮನೆ. ಹುಡುಕ್ತೀನಿ ಅಂತ ತಿಳ್ಕೊಂಡಂದ್ರೆ ಸೂಜಿ ಮನೆ ಮೊದಲು ಮಾಡಿಕೊಂಡು ಮನೆಯೊಳಗೆ ಏನೇನು ಇರ್ಲಿಲ್ಲ, ಎಲ್ಲ ಎಲ್ಲವೂ ಕೂಡ ನಾಶವಾಗಿ ಹೋಗಿತ್ತು. ಹೇಮರಡ್ಡಿಯ ಸಂಪತ್ತು ಸರ್ವನಾಶವಾಗಿ ಹೋಗ್ಬಿಡುತ್ತು. ನೋಡಿ ಹೆಂಗಿರ್ಬೇಕು, ಹೇಮರಡ್ಡಿಯ ಸಂಪತ್ತು ಎಲ್ಲವೂ ಕೂಡ ಸರ್ವನಾಶವಾಗಿ ಹೋಗ್ಯಾದ ನೋಡ್ತಾರ. ಹುಟ್ಟು ಬಟ್ಟೆಯನ್ನ ಬಿಟ್ರ ಮನೆ ಒಳಗ ಏನೇನು ಇರ್ಲಿಲ್ಲ. ಗಾಬರಿ ಆದ್ರು. ಅತ್ತಿ ಅಂತಾಳ, ಏನಿದು ಎಂತ ವಿಚಿತ್ರ, ನಾವು ಮನೆಯಾಗ ಯಾರಾದ್ರೂ ಕಳ್ಳರ ಬಂದಿಲ್ಲ, ನಮ್ಮ ಮನೆಯಾರ ಬೆಂಕಿ ಹತ್ತಿ ಸುಟ್ಟೋಗಿಲ್ಲ, ಯಾರು ಕಳ್ಳರು ಬಂದು ಹೋದಾರ ಅಂತ ತಿಳ್ಕೊಂಡಂದ್ರ ಹದಾರ ಆಗಿಲ್ಲ. ನಮ್ಮ ಮನೆಯಾಗ ಬೆಂಕಿ ಸುಟ್ಟೋಗೈತೆ ಅಂತ ತಿಳ್ಕೊಂಡಂದ್ರ ಅದೂ ಇಲ್ಲ. ಮನೆಯಾಗಿಟ್ಟಿರ್ತಕ್ಕಂಥ ಸಾಮಾನುಗಳು, ಮಜ್ಜಿಗೆ, ಹಾಲ, ಏನ್ ಹಾಲಿನ ಸ್ವಾರಿ ಎಲ್ಲ ಎಲ್ಲವೂ ಮಾಯಾಗ್ಯಾವ. ಅವು ಅನ್ನಕತ್ತಿದ್ವು ಅಂತ, ಯವ್ವ ನನ್ನ ತವ್ರ ಮನೆ ಬಂಗಾರ ಕೊಟ್ಟಿದ್ರು ಅದು ಹೋಗೈತೆ ಅಂತಿದ್ವು ಅಂತ. ಅವು ನನ್ನ ಬಂಗಾರ ಹೋಗೈತೆ, ನನ್ನ ಬೆಳ್ಳಿ ಹೋಗೈತೆ, ನನ್ನ ಹಂಗಾಗೈತಿ ಹಂಗೈತೆ ತಿಳ್ಕೊಂಡು ಹೊಳಕತ್ತಿದ್ವು ಅಂತ. ಮೈ ಮೇಲಿರುವಂತ ಹುಟ್ಟಿರುವಂತ ಬಟ್ಟೆಯನ್ನ ಬಿಟ್ರೆ ಉಳಿದಿರ್ತಕ್ಕಂಥ ಒಂದು ಸಮಾನ ಕೂಡ ಮನಿ ಒಳಗಿರ್ಲಿಲ್ಲ. ಪೂರ ಬ ಎಲ್ಲಿಗೆ ಬಂದ್ರು? ಬೀದಿಗೆ ಬಂದ್ರು. ಬೀದಿಗೆ. ಇನ್ನೊಬ್ಬರ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡಬೇಕು, ಭಿಕ್ಷೆ ಬೇಡಿಂದ ಬಳಿಕ ಹೊಟ್ಟೆ ತುಂಬಬೇಕು ಅಂತ ಪರಿಸ್ಥಿತಿ ಬಂದು ಒದಗಿತ್ತು ರೆಡ್ಡಿಯವರ ಮನೆಗೆ. ಯಾರ ಶಾಪ, ಯಾರ್ದು? ಮಲ್ಲಯ್ಯನ ಮನೆ ಮುಟ್ಟ ಮನೆಯ ಹತ್ರ ಬಂದರೂ ಕೂಡ ಒಂದು ತುತ್ತು ಪ್ರಸಾದವನ್ನು ನೀಡಲಾರ್ದಕ್ಕಾಗಿ ಶರಣರ ಮಲ್ಲಯ್ಯ ಕೋಪಿಷ್ಠನಾಗಿ ಅವರ ಸಂಪತ್ತೆಲ್ಲವೂ ಸರ್ವನಾಶವಾಗಿ ಹೋಗ್ಲಿ ಅಂತ ತಿಳ್ಕೊಂಡಂದ. ಕ್ಷಣದೊಳಗನೆಯ ಆಗಿ ಹೋಯ್ತು. ಅಷ್ಟೇ ಅಲ್ಲ, ಹೇಮರೆಡ್ಡಿ ಅಂತಾನ, ಏನಿದು, ಎಂಥದ್ದು, ಹಿಂಗ್ಯಾಕಾತ ನಮ್ಮ ಮನಿತನ, ಯಾಕೆ ಹಿಂಗಾತು ಅಂತ ತಿಳ್ಕೊಂಡು ವಿಚಾರ ಮಾಡ್ಲಿಕ್ಕತ್ತ. ಇಷ್ಟು ದಿನಗಳ ಪರ್ಯಂತರ ನಿಮ್ಮ ಮಾತು ಕೇಳಿ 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 ನನಗೆ ಸಾಕಾಗಿ ಹೋಯ್ತು, ಏನಾಯಿತು ಅಂತ ತಿಳ್ಕೊಂಡು ಕೇಳಕತ್ತಿದ. ಏನಾಯ್ತು ಏನಾಯ್ತು ಅಂತ ತಿಳ್ಕೊಂಡು ಅನ್ನುವುದ್ರೊಳಗಾಗಿ ಮನೆಯಾಗಿದ್ದ ಹತ್ತಿ ಅನ್ನಕತ್ತಿಲ್ಲ, ಮನೆಯಾಗಿದ್ದ ನೆಗೆಣ್ಯರು ಅನ್ನಕತ್ತಿಲ್ಲ. ಏನಂತ, ಆ ಮಲ್ಲೆ ಅದಳಲ್ಲ, ಮಲ್ಲಿ ನಮ್ಮ ಮನೆಗೆ ಮಠ ಮಾಡಿಸ್ಯಾಳಲ್ಲ. ಸುಮ್ಮನೆ ಇದ್ದರೆ ಸುಲ ಅನ್ರಿ. ಇವು ಹಾಗಾಗಿ ಅನ್ನೋದು ಅನ್ನೋದ್ರಿ ಮಾನಿಗೇಡಿ ಎತ್ತವು ಮಂದ್ಯಾಗ ಅನ್ನೋದು ಅನ್ನೋದವು ಹಾಗ ಸುಮ್ಮನೆ ಇರಂಗಿಲ್ಲ. ಅವು ಯಾವಾಗಲೂ ಬರೇ ಕೆಟ್ಟದ್ದ ವಿಚಾರ ಮಾಡ್ತಿರ್ತದ. ಹೇಮರೆಡ್ಡಿಗೆ ಅನ್ನಕತ್ತಿದು ಸುಮ್ಮನೆ ಅಲ್ಲ, ನಮ್ಮ ಮನೆಯಾಗ ಹಾಲ ಮೊಸರು ತಗೊಂಡ್ ಹೋಗಿ ಕಳ್ಳ ಗಂಟೆ ಮಾಡ್ಯಾಳ ಆಕೆ, ಅದಕ್ಕೆ ನಮ್ಮ ಮನೆಗೆ ಮಠ ಮಾಡಿಸ್ಯಾಳ, ನಮ್ಮ ಮನೆಯ ಸಾಮಾನು ಎಲ್ಲ ಹೋಗ್ಯಾವ. ಆಕೆ ಮಲ್ಲಿ ಸುಮ್ಮನೆ ಎಲ್ಲ, ಆಕೆ ಸಣ್ಣಾಕೆಲ್ಲ ಮಾಟಗಾರ್ತದಳ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ನೋಡಿ ಹೆಂಗಿರ್ಬೇಕು, ಮಾಟಗಾರ್ತದಳ ಆಕೆ ಸುಮ್ಮನೆ ಎಲ್ಲ. ಹಾಂಗ ಅನ್ನೋದ್ರಾಗ ಹೇಮರೆಡ್ಡಿ ಅಂತಾನ, ಇಲ್ಲ ಮಾಟಗಾರ್ತಿಲ್ಲ, ಆಕಿ ಮನೆಯನ್ನ ಬಿಟ್ಟು ಹೋದ ಬಳಿಕ ಹಿಂಗಂತ ತಿಳ್ಕೊಂಡ ಬಳಿಕ ಅವ್ರು ಹೇಳಕತ್ತಿದ್ರು ನಗೆಣ್ಣೆವ್ರು ಏನಂತ ಅಂತ ತಿಳ್ಕೊಂಡಂದ್ರ, ಅವಳು ನಮ್ಮ ಮನೆಯನ್ನ ಬಿಟ್ಟು ಹೋಗಿದ್ದಾಳೆ, ನಮ್ಮ ಮನೆಯನ್ನ ಬಿಟ್ಟು ಹೋಗಿ ನಮ್ಮ ಮನೆಗೆ ಮಠ ಮಾಡಿಸ್ಯಾಳ, ನಮ್ಮ ಮನೆಗೆ ಮಠ ಮಾಡಿಸ್ಯಾಳ, ಹಂಗದಾಳ ಹಿಂಗದಾಳ ಅಂತ ತಿಳ್ಕೊಂಡು ಅನ್ನುವುದ್ರೊಳಗಾಗಿ ಹೇಮರೆಡ್ಡಿ ಅಂತಾನ, ಆಕಿ ಕಾಲುಗುಣ ಸರಿ ಇಲ್ಲ ಅಂತ ತಿಳ್ಕೊಂಡು ನಗೆಣ್ಣೆವ್ರು ಬೇಯಾಕತ್ತಿದ್ರಂತ. ಅವಳು ಪುಣ್ಯವಂತಿಯಲ್ಲ, ಅವಳು ಪುಣ್ಯಾತ್ಮೆಯಲ್ಲ, ಪಾಪಾತ್ಮಳದಳ. ಅವಳು ನಮ್ಮ ಮನೆಗೆ ಎಂದು ಬಂದಾಳ ಬಂದಾಳ ಅವತ್ತಿನಿಂದ ನಮ್ಮ ಮನೆಯಾಗೆಲ್ಲ ಇದು ಆಗೋಗೈತೆ, ಅವಳು ಬಂದಿರಿಂದ ನಮ್ಮ ಮನೆತನ ಸರ್ವನಾಶ ಹೋಗೈತೆ, ಅದಕ್ಕೆ ಅವಳು ಪುಣ್ಯವಂತಿ ಅಲ್ಲ ಅಂತ ತಿಳ್ಕೊಂಡು ಅನ್ನಕತ್ತಿ ಬೇಯಕತ್ತಿ. ಹಂಗ ಅನ್ನೋದ್ರಾಗ ಹೇಮರೆಡ್ಡಿ ಅಂದ, ಹೌದವ್ವ ಆಕಿ ಪುಣ್ಯವಂತಿ ಇಲ್ಲ, ಹೋಗ್ಯಾಳ ಆಕಿ, ದನ ಕಾಯಕಂತ ಹೋಗ್ಯಾಳ, ಆಕಿ ಹೂ ಮನೆ ಬಿಟ್ಟ ಹೋಗ್ಯಾಳ. ಪಾಪ ನೀವು ಅದಿರಲ್ಲ ನೆಗೆಣ್ಯರು, ನೀವು ಅದಿರಲ್ಲ ನನ್ನ ಸ್ವಸ್ಥರು ಅದಿರಲ್ಲ, ಮತ್ತು ನಿಮ್ಮ ಕಾಲು ಗುಣದಿಂದ ಚಂದಾಗಿ ಇರ್ಬೇಕಾಗಿತ್ತಲ್ಲ ಈ ಮನೆ.
ನೀವರ ಇದಿರಲ್ಲ, ನಿಮ್ಮ ಪುಣ್ಯರ ಇರ್ಬೇಕಾಗಿತ್ತಲ್ಲ, ಏಟ್ರ ಇರ್ಬೇಕಾಗಿತ್ತಲ್ಲ, ಈ ಪುಣ್ಯರ ಇರ್ಬೇಕು, ಒಂದು ಸೂಜರ ಇರ್ಬೇಕಾಗಿತ್ತಲ್ಲ. ಇನ್ನು ಪುಣ್ಯ ಇತ್ತಂದ್ರ ಪುಣ್ಯ ತೀರಿದ ಬಳಿಕ ಬೆಣ್ಣೆ ತಿಂದರೂ ಹಲ್ಲು ಮುರಿಯುತ್ತವೆ ಶರಣರ. ಪುಣ್ಯ ತೀರಿದ ಬಳಿಕ ಬೆಣ್ಣೆ ತಿಂದರೂ ಏನಾಕತ್ರಿ? ಹಲ್ಲು ಮುರಿತೇವ. ಬೆಣ್ಣೆ ತಿಂದ್ರೆ ಹಲ್ಲು ಮುರಿತೇವ? ಆ ಪುಣ್ಯ ತೀರಿದ ಬಳಿಕ ಬೆಣ್ಣೆ ತಿಂದರು ಹಲ್ಲು ಮುರಿಯುತ್ತವೆ ಅಂತ ತಿಳ್ಕೊಂಡಂತಾರ. ಪುಣ್ಯ ತೀರಿತೆ ಅಂತ ತಿಳ್ಕೊಂಡಂದ್ರ ಆ ಕ್ಷಣದೊಳಗ ನನ್ನ ಹಿಡ್ಕೊಂಡು ಹೇಳತ್ತೀನಿ ರೀ, ನಿಮ್ಮದ ಇರ್ಲಿ ನಮ್ಮದ ಇರ್ಲಿ, ಪುಣ್ಯ ತೀರಿತಿ ಅಂತ ತಿಳ್ಕೊಂಡಂದ್ರ ಕ್ಷಣಾರ್ಧದೊಳಗ ಆ ಕ್ಷಣದೊಳಗನ ಕೂಡ ಏನ್ ಆಗಬೇಕು ಆವಾಗ ಆಗಿ ಹೋಗ್ತದ. ನೀವಂತೀರಿ ಪುಣ್ಯ ಮಾಡ್ಯಾರ ಅಂತ ತಿಳ್ಕೊಂಡು ಅನ್ನೋದಕ್ಕಾಗಿ ಮನೆ ಹೊಲ ಎಲ್ಲ ಆಸ್ತಿ ಮಾಡಿರ್ತಾರ. ಪುಣ್ಯ ಹೋಯ್ತಂತ ತಿಳ್ಕೊಂಡಂದ್ರೆ ಕ್ಷಣ ಕ್ಷಣದೊಳಗನು ಕೂಡ ನಿಮ್ಮ ಮೇಲೆ ಸಾಕಷ್ಟು ಅಪವಾದಗಳು ಬರ್ತಾವ, ನಿಮ್ಗ ರೋಗ ರುಜಿನಗಳು ಬರ್ತಾವ. ಅಷ್ಟೇ ಅಲ್ಲ, ನೀವು ಮನೆ ಒಳಗೆ ಏನಾಗ್ತದ ಅಂತ ತಿಳ್ಕೊಂಡಂದ್ರ ಆಗಿಂದಾಗ ಮನೆ ಒಳಗೆ ಜಗಳ ನಡೀತಿರ್ತದ. ಜಗಳ ನಡೆದಂಗೆ ನಡೆದಂಗೆ ನಡೆದಂಗೆಲ್ಲ ಮನೆಯೆಲ್ಲ ಸರ್ವನಾಶವಾಗ್ತದೆ. ನೆನಪಿರಬೇಕು, ಯಾರ ಮನೆ ಒಳಗೆ ಜಗಳ ನಡೀತಿರ್ತದಲ್ಲ ಅವ್ರ ಮನೆ ಒಳಗೆ ಪುಣ್ಯ ಇಲ್ಲ. ಅವ್ರ ಮನೆ ಒಳಗೆ ಸದಾಕಾಲ ಪಾಪಗಳ ತುಂಬಿದಾಗ ಮಾತ್ರ ಜಗಳ ನಡೀತಿರ್ತೈತಿ, ಜಗಳ ನಡೀತಿರ್ತೈತಿ. ಜಗಳ ಕಾರಣ ಏನಂತ ತಿಳ್ಕೊಂಡಂದ್ರ ಸಮಾಧಾನ ಇರಂಗಿಲ್ಲ ಮನೆ ಒಳಗ. ಸಮಾಧಾನ ಇಲ್ಲ ಅಂತ ತಿಳ್ಕೊಂಡ್ರೆ ನೀನು ಪುಣ್ಯ ಕಡಿಮೆ ಆಗಿರ್ತೈತೆ, ಒಬ್ರಿಗೊಬ್ರು ಸಮಾಧಾನ ಉಳಿಯಂಗಿಲ್ಲ. ಅವಾಗ ಜಗಳ ಜಗಳ ಪ್ರಾರಂಭ ಆಕೈತೆ, ಮನೆ ಅನ್ನೋದು ನರಕ ಆಗ್ತೈತಿ, ನರ ನರಕ ಆಗ್ತದ. ಅವಾಗ ಹೇಮರೆಡ್ಡಿ ಅಂತಾನ, ಇಲ್ಲ ಇದಕ್ಕ ಮಲ್ಲಮ್ಮ ಕಾರಣ ಅಲ್ಲ, ಇದಕ್ಕ ಮಲ್ಲಮ್ಮನ ಕಾರಣನಲ್ಲ, ಆಕೆ ಹೋದ ಕಾಲ್ಗುಣ ಸರಿ ಇಲ್ಲ ಅಂತ ತಿಳ್ಕೊಂಡ ಬಳಿಕ ನಿಮ್ಮ ಕಾಲ್ಗುಣದಿಂದ ಆದ್ರೂ ಏನಾದ್ರೂ ಉಳಿಬಹುದಾಗಿತ್ತಲ್ಲ, ಯಾಕೆ ಉಳಿಲಿಲ್ಲ? ನೀವು ಪುಣ್ಯ ತೆಗಿತೀರಲ್ಲ, ನೇನು ನೀವು ಪುಣ್ಯ ತೆಗಿತೀರಲ್ಲ ಏನು, ಯಾಕೆ ಉಳಿಲಿಲ್ಲ ಅಂತ ತಿಳ್ಕೊಂಡ ಬಳಿಕ ಮುಖವನ್ನು ಸಪ್ಪು ಮಾಡಿಕೊಂಡು ಅನ್ನಕತ್ತಿದ್ರು. ನೀವು ಸುಮ್ಮ ಸುಮ್ಮನೆ ಮಲ್ಲಮ್ಮನ ಮೇಲೆ ಅಪವಾದ ಹೊರಿಸ್ಬೇಡ. ಯಾಕೆ ಅಂತ ತಿಳ್ಕೊಂಡಂದ್ರ ನಿಮ್ಮ ಕೈ ಒಳಗ ಮಸಿಯನ್ನು ಹಿಡಿದುಕೊಂಡು ಆ ತಾಯಿಗೆ ಮಸಿಯನ್ನು ಹೊರ್ಸಕೊಂಟೀರಿ, ಆ ತಾಯಿಯ ಮುಖಕ್ಕೆ ಆ ಮಸಿಯನ್ನ ಒರೆಸಕೊಂಡಿರಿ. ನಿಮ್ಮ ಕೈ ಹೊಲಸಾಗ್ಯದ ಅಂತ ತಿಳ್ಕೊಂಡು ನಿಮಗೆ ಗೊತ್ತೇ ಇಲ್ಲ. ಮೊದಲು ನಮ್ಮ ಕೈ ಕಪ್ಪಾಕತ್ತಿ, ಅವ್ರು ಒರೆಸ್ಬೇಕಂದ್ರೆ ಮೊದಲು ನಮಗ್ ಗೊತ್ತಾಗ್ಬೇಕು. ಅದಕ್ಕ ನಿನ್ನ ಕೈ ಕಪ್ಪಾಗ್ಯದ, ನಿನ್ನ ಕೈ ಮಸಿ ಆಗ್ಯದ ಅಂತ ತಿಳ್ಕೊಂಡು ಪ್ರಜ್ಞೆ ನಿನಗಿಲ್ಲ, ನಿಮಗೆಲ್ಲರಿಗಿಲ್ಲ. ಆದ್ರ ಎಲ್ಲವದನ್ನ ಏನ್ ಮಾಡಕತ್ತೀರಿ? ಮಲ್ಲಮ್ಮನ ಮೇಲೆ ಅಪವಾದ ಮಾಡಕತ್ತೀರಿ. ನಿಮ್ಮ ಕೈ ಮಸಿ ಇಟ್ಕೊಂಡು ಇನ್ನೊಬ್ರ ಕೈ ಮಖಕ್ಕೆ ಮಸಿ ಅದು ಒರ್ಸಕ್ ಹೋಗ್ಬೇಡ್ರಿ. ಹೇಮರೆಡ್ಡಿ ಅನ್ನಕತ್ತಿದ್ರೊಳಗೆ ಏನೋ ಲೋಪ ದೋಷಗಳಾಗ್ಯದ, ಮನೆ ಒಳಗೆ ಏನೋ ನಡಿಬಾರ್ದ ಘಟನೆ ನಡೆದು ಹೋಗ್ಯದ. ಏನು ನಡೆದದ ಮೊದಲು ಹೇಳ್ರಿ. ಯಾರಾದ್ರೂ ಮನೆ ಹತ್ರ ಬಂದಾಗ ಏನಾದ್ರೂ ನೀವು ಏನಾದ್ರೂ ಮಾಡಿರ್ಬೇಕು, ಏನಾದ್ರೂ ಅಂದಿರ್ಬೇಕು. ಅಂದಲ್ಲ ಈ ಮನೆತನ ಸರ್ವನಾಶವಾಗಲಿಕ್ಕೆ ಕಾರಣವಾಗ್ಯದ. ನೀವು ಯಾರಾದ್ರೂ ಸುಳ್ಳು ಹೇಳಬೇಡ್ರಿ, ಸತ್ಯವನ್ನ ಹೇಳಿ ಅಂತ ತಿಳ್ಕೊಂಡು ಹೇಮರೆಡ್ಡಿ ಹೇಳಿದ ಬಳಿಕ ಅವಾಗ ನೆಗೆಣ್ಯರು ಹೇಳಕತ್ತೆ, ಸೊಸರು ಹೇಳಕತ್ತಿದ್ರಂತ, ಹೌದು ನಾವು ಅವತ್ತೊಂದು ದಿನ ಒಬ್ಬ ಜಂಗಮ ಬಂದಿದ್ದ, ಒಬ್ಬ ಜಂಗಮ ಬಂದಿದ್ದ. ಬಂದಿರುವ ಸಮಯದೊಳಗ ನಾನು ಅವನಿಗೆ ಕೇಳಿದ, ಬಹಳಷ್ಟು ಬೇಡಿಕೊಂಡ, ನೀಡಿ ಅಂತ ತಿಳ್ಕೊಂಡಂದ. ನೀಡಲಿಲ್ಲ ಏನ್ ನೀವು? ಇವ ಶರಣರ ನೀಡ್ಬೇಕ್ರಿ. ಏನ್ ತಗೊಂಡೋಕತಿ ಹೇಳ್ರಿ? ಅಸ್ಥಿರಂ ಜೀವಿತ ಲೋಕೆ ಅಸ್ಥಿರಂ ಧನ ಯೌವನೆ ಅಸ್ಥಿರಂ ಪುತ್ರದಾರಸ್ಯ ದ್ವಯಂ ಸ್ಥಿರ ಧರ್ಮ ಮತ್ತು ಕೀರ್ತಿ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರ. ಆ ಏರ್ ಯಾರ್ಯಾರು ಏನ್ ತಗೊಂಡು ಹೋಗ್ಯಾರ ಇಲ್ಲಿವರೆಗೆ ಯಾರು ಏನು ತಗೊಂಡು ಹೋಗಕ್ಕಾಗಂಗಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಏನೈತಲ್ಲ ದಾನ ಧರ್ಮ ಮಾತ್ರ ನಮ್ಮ ಹೆಸರಿನ ಮೇಲೆ ಉಳಿತದ. ಪುಣ್ಯ ಎಂಬ ಬ್ಯಾಂಕ್ ಬ್ಯಾಲೆನ್ಸಿನೊಳಗ ಅದೇನಂತ ತಿಳ್ಕೊಂಡು ಫಿಕ್ಸ್ ಡಿಪಾಸಿಟ್ ಇಡ್ತಾರ. ನಿಮ್ಮದು ನೀವ ಮಾಡಬೇಕು. ನೀವು ಅಡಿಗೆ ಮಾಡಿದ್ದನ್ನ ನಿಮ್ಮ ಮನೆಯೊಳಗೆ ಎಲ್ಲರೂ ಉಣ್ತಾರ, ರೊಟ್ಟಿ ಮಾಡಿದ್ದು ಉಣ್ತಾರ. ಆದ್ರೆ ನೆನಪಿರ್ಲಿ, ಕರ್ಮ ಅನ್ನೋದು ಏನೈತಲ್ಲ, ಆ ಕರ್ಮವನ್ನ ನಾ ಮಾಡಿದಂದ್ರೆ ನಾನಾ ಉಂಡೋಗ್ಬೇಕು, ನೀವು ಮಾಡಿದ್ರೆ ನೀವ ಉಂಡೋಗ್ಬೇಕು. ಅದನ್ನು ಇನ್ನೊಬ್ಬರು ಹುಂಡು ಹೋಗಕ್ಕೆ ಬರಂಗಿಲ್ಲ, ಸಾಧ್ಯವೇ ಇಲ್ಲ. ಪಾಪದ ಕರ್ಮ ಮಾಡಿದ್ರೆ ಪಾಪದ ಉಂಡು ಉಂಡೋಗ್ಬೇಕು, ಪುಣ್ಯ ಕರ್ಮ ಮಾಡಿದ್ರೆ ಪುಣ್ಯನ ಉಂಡೋಗ್ಬೇಕು. ಅದು ನಿಮಗೂ ಬರ್ತೈತಿ, ನಿಮ್ಮಿಂದ ಜೊತೆಗೆ ಬರ್ತದ. ನೀ ಅದನ್ನ ಇನ್ನೊಬ್ರಿಗೆ ಕೊಡಕ್ಕೆ ಬರಂಗಿಲ್ಲ, ತೆಗೆದುಕೊಳ್ಳಾಕ ಬರಂಗಿಲ್ಲ ಇನ್ನೊಬ್ರದ್ದು. ಈಗ ರೋಗ ಬಂದಿರ್ತೈತೆ ಅಂತ ತಿಳ್ಕೊರ್, ನಿಮ್ಮ ಮನ್ಯಾಗ ಮನ್ಯಾಗ ಒಬ್ಬರಿಗೆ ರೋಗ ಬಂದಿರ್ತದ, ತಂದೆಗೆ ರೋಗ ಬರ್ತದೆ, ತಾಯಿ ರೋಗ ಬಂದಾಗ ಆ ತಾಯಿ ರೋಗವನ್ನ ಮಗನಾಗಿರ್ತಕ್ಕಂಥವನು ತಗೋ ಅಂತ ತಿಳ್ಕೊಳೋದು ತಗೊಳಲ್ಲ. ಆ ತೆಗೆದುಕೊಳ್ಳಕ್ ಬರಂಗಿಲ್ಲ. ಆಸ್ತಿ ತಗೋಬಹುದು, ಬಂಗಾರ ವಸ್ತು ಒಡವೆಗಳನ್ನು ತೆಗೆದುಕೊಳ್ಬೋದು, ಬಟ್ಟೆ ತೆಗೆದುಕೊಳ್ಬಹುದು. ಆದ್ರೆ ನಿನಗೆ ಬಂದಿ ಬಂದಿರತಕ್ಕಂಥ ನನಗೆ ರೋಗವನ್ನ ನನಗೆ ಕೊಡು ಅಂತ ತಿಳ್ಕೊಂಡ್ರೆ ತೆಗೆದುಕೊಳ್ಳಕ್ ಬರಂಗಿಲ್ಲ. ನಾವು ಬಂದಿದ್ದ ರೋಗ ನಾವ ಅನುಭವಿಸಿ ಹೋಗ್ಬೇಕು ಶರಣರ. ನನಗೇನು ಬಂದಿರ್ತೈತಿ ನನಗ ನಾವ ಅನುಭವಿಸ್ಕೊಂಡು ಹೋಗ್ಬೇಕು ಅದು. ಅದಕ್ಕೆ ಹೇಮರೆಡ್ಡಿ ಅನ್ನ ಕತ್ತಿದಂತ ಇಲ್ಲ, ಮನೆ ಹತ್ರ ಬಂದಿರತಕ್ಕಂಥ ಸಮಯದೊಳಗೆ ಯಾರೋ ಯಾರೋ ನೀವು ಏನೇನೋ ಮಾಡಿದ್ದೀರಿ, ಅದಕ್ಕೆ ಈ ಮನೆಗೆ ಏನೋ ಆಗ್ಯದ ಇಲ್ಲ ಅಂತ ತಿಳ್ಕೊಂಡಂದ್ರೆ ಈ ಮನೆ ಯಾವಾಗಲೂ ಕೂಡ ಸಮೃದ್ಧಿಯಿಂದ ಇರ್ತಕ್ಕಂಥ ಮನೆ, ಈ ಮನೆ ಒಳಗೆ ಈ ಸಂಪತ್ತು ನಾಶವಾಗ್ಯದ ಅಂತ ತಿಳ್ಕೊಂಡಂದ್ರೆ ಕಾರಣ ಏನೋ ಇರ್ಬೇಕು ಈ ಮನೆ ಒಳಗ, ನೀವೇನೋ ಮಾಡೀರಿ ಅಂದಲ್ಲ ಈ ಸಂಪತ್ತು ನಾಶ ಆಗ್ಲೈತೆ ಅಂತ. ಅವಾಗ ಹೇಳಕತ್ತಿರು, ಮನೆಯವರೆಗೆ ಬಂದಿದ್ದ, ಬಂದಾಗ ಒಬ್ಬ ಜಂಗಮನು ಬಂದಿದ್ದ, ಬೇಡಾಕತ್ತಿದ್ದ, ನಾವು ನೀಡ್ಲಿಲ್ಲ ಅಂದ್ರೆ ಶರಣರು ನೀಡ್ಬೇಕು. ಕೆಲವೊಬ್ರು ಕೆಟ್ಟ ಜಿಪ್ಪುಂಡ್ರಿರ್ತಾರೆ. ಯಾವ ಕೆಟ್ಟ ಜಿಪ್ಪುಂಡ್ರ ಅಂದ್ರೆ ಇಂಥ ಜಿಪ್ಪುಂಡಿರ್ತಾರೆ, ಭಾಳ ಜಿಪ್ಪುಂಡ್ರಿರ್ತಾರೆ. ಎಷ್ಟು ಜಿಪ್ಪುಂಡ್ರು? ಎರಡು ಹುದ್ನು ಕಡ್ಡಿನ ಮೂರು ತಿಂಗಳು ಮಾಡಿದ್ ನೋಡ್ರಿ ದೇವ್ರಿಗೆ. ಎರಡು ಉದ್ನ ಕಡ್ಡಿ ಎಷ್ಟು? ಮೂರು ತಿಂಗಳು ಮಾಡಿದ್ದ. ಭಾಳ ಚಲೋ ಹೇಳಿರ್ತಡ್ರಿ, ನಾವು ನಾಳಿಂದ ಹಂಗ ಮಾಡ್ತೀವಿ ಅಂದ್ರೆ. ಹಾಂ, ಎರಡು ಉದ್ನ ಕಡ್ಡಿ ಹಿಂಗೆ ಹೋಗ್ತಿದ್ನಂತ ಮಲೈನ ಗುಡಿಗೆ ಹೋಗವ, ಹಿಂಗೆ ಹಚ್ಚವ, ಬೆಳಗ್ಗೆ ಅಲ್ಲೇ ಎಣ್ಣೆ ಇರ್ತೈತಲ್ಲ, ಎಣ್ಣೆ ಹೆದ್ಕೊಂಡು ಹಿಂಗೆ ಬರವ. ಹಾಂ, ಮತ್ತು ಮನ್ಮಪ್ಪನ ಗುಡಿಗೆ ಹೋಗವ, ಹಿಂಗೆ ಹಚ್ಚವ, ಹಿಂಗೆ ಬೆಳಗವದ, ಹಿಂಗೆ ಅಲ್ಲಿ ಹಿಡ್ಕೊಂಬರವ. ಸಿದ್ದಪ್ಪನ ಸಿದ್ದೇಶ್ವರ ಗುಡಿಗೆ ಹೋಗವ, ಹಿಂಗೆ ಹಚ್ಚವ, ಹಿಂಗೆ ಬೆಳಗವ, ಹಿಂಗೆ ತರೋಂಬರವ. ಶರಣ್ರ ಮತ್ತು ಹಿಂಗಾದ್ರೆ ಮೂರು ತಿಂಗಳಲ್ರಿ ಇದು, ಒಂದು ವರ್ಷ ಅಂಗಟ್ಲೆ ಆದ್ರೆ ಸವೆಂಗಿಲ್ಲ ಅವು. ಚಲೋ ಹೇಳ್ತಾಡ್ರಿ, ನಾವು ಹಂಗೆ ಮಾಡ್ತೀವಿ ಅಂದ್ರೇನು? ಹಾಂ, ಹಂಗೆ ಮಾಡ್ತೀವಿ ಅಂದರೆ ಶರಣರ ನಾವೆಲ್ಲ ನೀವೆಲ್ಲ ತಿಳ್ಕೋಬೇಕು. ಏನಂತ ತಿಳ್ಕೊಂಡಂದ್ರ ಬಂದಿರ್ತಕ್ಕಂಥವ್ನಿಗೆ ಹೇಳಿದ್ರಂತ. ಹಂಗ ಒಬ್ಬ ಬಂದ, ಬದ್ರದ್ರಾಗ ಭವತಿ ಭಿಕ್ಷಾಂದೇಹಿ ಅಂದವ. ಅವ ಮನೆ ಮ್ಯಾಗ ಬೋರ್ಡ್ ಹಾಕಿದ್ನಂತ, ಮನೆ ಮ್ಯಾಗ ಬೋರ್ಡ್ ಹಾಕಿದ್ನಂತ. ಏನಂತ? ತ ಥ ದ ದನ್ನ ಬೋರ್ಡ್ ಹಾಕಿದ್ದವ.